ಮಧ್ಯಪ್ರಾಚ್ಯದಲ್ಲಿ ಪ್ರಮುಖ ಯುದ್ಧದ ಸನ್ನಿವೇಶಗಳು ನಿರ್ಮಾಣವಾಗಿದೆ. Iran Israel ಮೇಲೆ ಕ್ಷಿಪಣಿಗಳನ್ನು ಹಾರಿಸಿದೆ. ಈ ದಾಳಿ ನಂತರ ಕಚ್ಚಾ ತೈಲ ಬೆಲೆ ನಾಲ್ಕು ಪ್ರತಿಶತದಷ್ಟು ಹೆಚ್ಚಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಜಗತ್ತಿನಾದ್ಯಂತ ಹಣದುಬ್ಬರ ಮತ್ತೆ ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ. ಈ ಕ್ಷಿಪಣಿ ದಾಳಿಗೆ ಸಂಬಂಧಪಟ್ಟ ಹಾಗೆ ಮಂಗಳವಾರ ಕಚ್ಚಾ ಬೆಲೆ ಏರಿಕೆಯಾಗಿದೆ. ಬ್ರೆಂಟ್ ಫ್ಯೂಚರ್ಸ್ ಬ್ಯಾರೆಲ್ಗೆ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಏರಿಕೆಯಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಡಾಲರ್ಗೆ ತಲುಪಿದೆ. ಹಾಗೆ ಯುಎಸ್ ವೆಸ್ಟ್ ಟೆಕ್ಸಾಸ್ ಇಂಟರ್ಮೀಡಿಯೇಟ್ ಕಚ್ಚಾ ಎರಡು ಪಾಯಿಂಟ್ ಐದು ನಾಲ್ಕು ಡಾಲರ್ ಅಥವಾ ಮೂರು ಪಾಯಿಂಟ್ ಏಳು ಪರ್ಸೆಂಟ್ ಹಾಗೆ ಎಪ್ಪತ್ತು ಪಾಯಿಂಟ್ ಏಳು ಡಾಲರ್ಗೆ ಏರಿಕೆಯಾಗಿತ್ತು. ಈ ಭೌಗೋಳಿಕ ರಾಜಕೀಯ ಒತ್ತಡದ ಪರಿಣಾಮ ಶೇರ್ ಮಾರ್ಕೆಟ್ ಮೇಲೂ ಕೂಡ ಗೋಚರವಾಗ್ತಾ ಇದೆ. ನಿಫ್ಟಿ ಮತ್ತು ಡೌ ಫ್ಯೂಚರ್ಸ್ ಸೇರಿದ ಹಾಗೆ ಕೆಲವು ದೇಶಗಳ ಮಾರುಕಟ್ಟೆಗಳು ರೆಡ್ ಮಾರ್ಕ್ನೊಂದಿಗೆ ವಹಿವಾಟು ಮಾಡ್ತಾ ಇವೆ. ಈ ಯುದ್ಧ ಇನ್ನೂ ಜಾಸ್ತಿಯಾದರೆ ಕಚ್ಚಾ ತೈಲದ ಹೆಚ್ಚಳದಿಂದ ಅನೇಕ ವಸ್ತುಗಳು ದುಬಾರಿಯಾಗಬಹುದು. At the same time stock ಮಾರುಕಟ್ಟೆಯಲ್ಲಿನ ತೈಲ ನಿರ್ದಿಷ್ಟ ಷೇರುಗಳ ಮೇಲೆ ಬಲವಾದ ಪ್ರಭಾವವನ್ನೂ ಕಾಣಬಹುದು. ಯುದ್ಧದ ಹೆಚ್ಚಳ ಹಾಗೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಿಂದ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗಿದೆ. ಸೊ Israel ಮೇಲೆ Iran ದಾಳಿ ನಂತರ ಚಿನ್ನದ ಖರೀದಿಯನ್ನ ನಾವು ಕಾಣಬಹುದು. ವಾಸ್ತವವಾಗಿ ಯುದ್ಧದಂತ ಟೈಮ್ನಲ್ಲಿ ಚಿನ್ನದ ಮೇಲಿನ ಹೂಡಿಕೆಯನ್ನ ಸುರಕ್ಷಿತ ಅಂತ ಪರಿಗಣಿಸಲಾಗುತ್ತೆ. ಪ್ರಪಂಚದಾದ್ಯಂತ ಕಚ್ಚಾ ತೈಲ ಬೆಲೆಗಳ ಏರಿಳಿತದಿಂದ ಜಾಗತಿಕ ಆರ್ಥಿಕತೆ ಕೂಡ ಪರಿಣಾಮ ಬೀರ್ತಾ ಇದೆ. ಅದೇ ಟೈಮ್ನಲ್ಲಿ ಯುದ್ಧದಿಂದ ಜಾಗತಿಕ ಪೂರೈಕೆಯ ಚೈನ್ ಕೂಡ ಒಡೆಯುತ್ತೆ. ಸೊ ಆಮದು ರಫ್ತು ಚಟುವಟಿಕೆಗಳ ಮೇಲೂ ಕೂಡ ಪರಿಣಾಮ ಉಂಟಾಗಿ ಹಣದುಬ್ಬರ ಹೆಚ್ಚಾಗೋದಕ್ಕೆ ಶುರುವಾಗುತ್ತೆ. ರಷ್ಯಾ ಉಕ್ರೇನ್ ಯುದ್ಧದ ಟೈಮ್ನಲ್ಲಿ ಅದೇ ಸಂಭವಿಸಿತು. ಉಕ್ರೇನ್ ಮೇಲೆ ರಷ್ಯಾದ ದಾಳಿ ನಂತರ ಜಾಗತಿಕ ಪೂರೈಕೆ ಸರಪಳಿ ಕೆಟ್ಟದಾಗಿ ಪರಿಣಾಮ ಬೀರ್ತು. ಹಾಗೆ ಕಚ್ಚಾ ತೈಲದ ಬೆಲೆಗಳು ಕೂಡ ಏರಿಕೆಯನ್ನ ಕಂಡ್ವು. ನೇರವಾಗಿ ಯುದ್ಧದಲ್ಲಿ ಭಾಗಿಯಾಗಿರೋ ದೇಶಗಳಿಗೆ ಭಾರತದಿಂದ ರಫ್ತು ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ವಿಮಾ ವೆಚ್ಚದಲ್ಲಿ ಏರಿಕೆಯಾಗಿದೆ. ಇದು ರಫ್ತುದಾರರು ಹೂಡಿಕೆ ಮಾಡೋ ಬಂಡವಾಳದ ಮೇಲೆ ಕೂಡ ಪರಿಣಾಮ ಉಂಟಾಗುತ್ತೆ. ಬಿಕ್ಕಟ್ಟಿನಿಂದ Israel, ಜೋರ್ಡಾನ್ ಹಾಗೂ Lebanon ಜೊತೆಗೆ ಭಾರತ ಹೊಂದಿರೋ ವ್ಯಾಪಾರಕ್ಕೆ ಧಕ್ಕೆಯಾಗುತ್ತೆ ಅಂತ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಹೇಳ್ಕೊಂಡಿದೆ. Iran ಮತ್ತು Israel ನಡುವೆ ತಲೆದೂರಿರೋ ಬಿಕ್ಕಟ್ಟು ಜಾಗತಿಕ ವ್ಯಾಪಾರ ಹಾಗೆ ಆರ್ಥಿಕತೆ ಮೇಲೂ ಕೂಡ ಕೆಟ್ಟ ಪರಿಣಾಮ ಉಂಟಾಗುತ್ತೆ ಅನ್ನೋದನ್ನ ತಿಳಿಸಿದೆ. ತೈಲ ಮಾರುಕಟ್ಟೆಯಲ್ಲಿ Iran ಹಿಡಿತ ಹೆಚ್ಚಿದೆ. ಸದ್ಯ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರೆಲ್ಗೆ ಶೇಕಡ ನಾಲ್ಕು ಪರ್ಸೆಂಟ್ ಏರಿಕೆಯಾಗಿದೆ. ಸೊ ಈ ಬಿಕ್ಕಟ್ಟು ಇನ್ನಷ್ಟು ತೀವ್ರವಾದ್ರೆ ಕಚ್ಚಾ ತೈಲದ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತೆ. ಇದರಿಂದ ತೈಲ ಆಮದು ಅವಲಂಬಿತ ದೇಶಗಳು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತವೆ. ಇದು ಇಂಧನ ಬೆಲೆ ಏರಿಕೆಗೂ ಕೂಡ ಕಾರಣ ಆಗುತ್ತೆ ಅಂತ ಹೇಳಲಾಗ್ತಿದೆ. ಏಷ್ಯಾ ಭಾಗದಲ್ಲಿ ಭಾರತಕ್ಕೆ Israel ಎರಡನೇ ಅತಿ ದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರ.
ಭಾರತದಿಂದ Israel ಗೆ ಮಾಡೋ ರಫ್ತು ಪ್ರಮಾಣದಲ್ಲಿ ಶೇಕಡ ಅರವತ್ಮೂರು ಪಾಯಿಂಟ್ ಐದು, ಜೋರ್ಡಾನ್ಗೆ ಶೇಕಡ ಮೂವತ್ತೆಂಟು ಪಾಯಿಂಟ್ ಐದರಷ್ಟು, ಹಾಗೆ Lebanon ಗೆ ಶೇಕಡ ಆರು ಪಾಯಿಂಟ್ ಎಂಟರಷ್ಟು ಕುಸಿತವಾಗುತ್ತೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಹಾಗೆ ಭಾರತದಿಂದ ಈ ದೇಶಗಳಿಗೆ ಬಾಸುಮತಿ ಅಕ್ಕಿ, ಕೈಮಗ್ಗದ ನೂಲು, ಸಿದ್ಧ ಉಡುಪು, ಹರಳು ಮತ್ತು ಚಿನ್ನಾಭರಣ, ಹತ್ತಿ ನೂಲು ಮತ್ತು ಹತ್ತಿ ಬಟ್ಟೆಗಳು ಕೂಡ ರಫ್ತಾಗುತ್ತವೆ. ಹೀಗಾಗಿ Israel ಮತ್ತು Iran ನಡುವಿನ ಬಿಕ್ಕಟ್ಟು ಆರ್ಥಿಕತೆಯ ಮೇಲೆ, ರಫ್ತು ಆಮದುಗಳ ಮೇಲೂ ಕೂಡ ಪರಿಣಾಮ ಬೀರೋದ್ರಿಂದ ಜಗತ್ತಿನಲ್ಲಿ ಒಂದ್ ಕಡೆ ಹಣದುಬ್ಬರ ಜಾಸ್ತಿ ಆಗೋದ್ರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸಂಕಷ್ಟ ಎದುರಾಗಬಹುದು.